ಮದುವೆ ಮತ್ತು ಇತರೆ ಶುಭ ಕಾರ್ಯಗಳಿಗೆ ತಾವು ಮಾಡುವ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಬನ್ನಿ, ಶಾಂತಿನಾಥ ಹೋಲ್ಸೇಲ್ ಬಜಾರ್ನಲ್ಲಿ ಹಿಂದೆಂದೂ ಕಾಣದ ಕಡಿಮೆ ಬೆಲೆಯಲ್ಲಿ ಈಗ ಸಿಗುತ್ತವೆ. ತಡ ಮಾಡಬೇಡಿ, ಬನ್ನಿ, ಭೇಟಿ ಕೊಡಿ ಶಾಂತಿನಾಥ ಹೋಲ್ಸೇಲ್ ಬಜಾರ್, ಕೊನ್ನೂರು.
ನೋಡ್ರಿ, ಪಾರ್ಕಿಂಗ್ ಇದ್ದಲ್ಲಿ ಗಾಡಿ ಹತ್ತರಿ.
ಇದು ನಗರಸಭೆ ಮತ್ತು ಪೊಲೀಸ್ ಇಲಾಖೆಯ ಪ್ರಕಟಣೆ. ನಗರದ ಎಲ್ಲ ಭಂಡಾರ ದಾಸ್ತಾನುಗಾರರು ಹಾಗೂ ಅಂಗಡಿಕಾರರಿಗೆ ತಿಳಿಸುವುದೇನೆಂದರೆ, ಮುಂಬರುವ ಗ್ರಾಮ ದೇವತೆ ಶ್ರೀ ಲಕ್ಷ್ಮೀದೇವಿಯ ಜಾತ್ರೆ ಪ್ರಯುಕ್ತ ಯಾವುದೇ ರಾಸಾಯನಿಕ ಮಿಶ್ರಿತ ಕಳಪೆ ಗುಣಮಟ್ಟದ ಭಂಡಾರನ್ನು ದಾಸ್ತಾನು ಮಾಡುವುದಾಗಲಿ ಮಾರಾಟ ಮಾಡುವುದಾಗಲಿ ಅದನ್ನು ನಿಷೇಧಿಸಲಾಗಿದೆ ಮತ್ತು ಉತ್ತಮ ಗುಣಮಟ್ಟದ ನೈಸರ್ಗಿಕ ಭಂಡಾರನ್ನ ಮಾತ್ರ ನಗರಸಭೆ ಮತ್ತು ಪೊಲೀಸ್ ಇಲಾಖೆಯ ಪರವಾನಗಿಯನ್ನು ತೆಗೆದುಕೊಂಡು ಮಾರಾಟ ಮಾಡತಕ್ಕದ್ದು. ಯಾರಾದರೂ ಕಳಪೆ ಗುಣಮಟ್ಟದ ಭಂಡಾರನ್ನು ಮಾರಾಟ ಮಾಡುವುದು, ದಾಸ್ತಾನು ಮಾಡುವುದು ಕಂಡು ಬಂದಲ್ಲಿ ಅಂತವರ ಭಂಡಾರನ್ನು ಜಪ್ತಿ ಮಾಡಿ ಅಂತವರ ಮೇಲೆ ಕೇಸ್ ದಾಖಲಿಸಲಾಗುವುದು, ಕಾನೂನು ರೀತಿ ಕ್ರಮ ಜರುಗಿಸಲಾಗುವುದು.
ಅಲ್ಲ, ಇದು ಸರ್ಟಿಫಿಕೇಟ್ ಬರ್ತೈತಿ.
ಐತ್ರಿ ನಾವು ಆ್ಯಕ್ಚುಲಿ ಇದು. ಹಾಂ, ಓಕೆ.
ಹಾ, ಅದನ್ನ ನೀವು ಇಸ್ಕೋಬೇಕು. ಒಂದು ನೀವು ಏನ್ ಮಾಡ್ರಿ, ಒಂದ್ ಮೂರ್ನಾಲ್ಕು ದಿವಸದಾಗ ನಮ್ಗೆ ಸರ್ಟಿಫಿಕೇಟ್ ಕೊಡ್ಬೇಕು.
ಅದೇ ಮೂರ್ನಾಲ್ಕು ದಿವಸ ಸರ್, ನಾಳೆ ದೇವ್ರು ಹೋಗ್ತಾವ.
ನಾಳೆ ಹಾ, ನಾಳೆ
ನಾಳೆ ದೇವ್ರು ಹೋಗ್ತಾವ, ನಾಳೆ ಎಲ್ಲೂ ಕೊಡಂಗಿಲ್ಲ ಮತ್ತೆ ಹೇಳ್ತೀನಿ ನಾನು.
ಹಾ,
ಅಂದ್ರೆ ಸರ್
ಕ್ವಾಲಿಟಿ ಕಳಟ ಮಾಡಬಾರ್ದು. ಅದಕ್ಕೆ ನೀವು ಎಲ್ಲಿಂದ ತಗೋತಿರಲ್ಲ ಅವ್ರ ಕಡೆಯಿಂದ ಕ್ವಾಲಿಟಿ ಅಂದ್ರೆ ಅದ್ರ ಅದ್ರ ಏನು ಕ್ವಾಲಿಟಿ ಸರ್ಟಿಫಿಕೇಟ್ ಅನ್ನ.
ಸರ್ಟಿಫೈಡ್ ಡಾಕ್ಯುಮೆಂಟ್ಸ್ ತಗೋಬೇಕು.
ಇದ ಮೊನ್ನೆ ಸರ ಡಿಸ್ಕಷನ್ ಮಾಡಿದ್ರು ಸರ್. ಅದ ಬ- ಇದನ್ನ ಇದಕ್ಕೆ ಬಣ್ಣ ಬಣ್ಣ ತೊಗೊಂಡಿತ್ತಲ್ಲ ರೀ ಭಂಡಾರ, ಅದು ಸಹ ನಾವು ಮಾರಬಾರ್ದತ್ತ ಡಿಸ್ ಇದನ್ನ ಮಾಡಿತ್ರಿ.
ಹಾ ಹಾ.
ಏನೋ ರಿಸ್ಟ್ರಿಕ್ಷನ್ ಹೇಳಿದ್ರು. ಇಲ್ಲ, ಅರ್ಶಿನ ಹಾರಿಸ್ಬೇಕಂತ ಹೇಳಿ ಡಿಸ್ಕಷನ್ ಮಾಡಿದಾರು. ಮತ್ತೆ ಹಿಂಗೆ ಮಾಡಿದ್ರೆ ನಾವು ಹೆಂಗೆ ಏನು ಮಾಡೋದ ಅಂತ ಹೇಳಿ, ಏ ಇಲ್ಲ, ನಾವು ಕೊಡೋದಾದ್ರೆ ಕೊಡ್ರಿ, ನಾವು ಬೇರೆ ಕಡೆ ಮಾಡ್ತೀವಿ ಅಂತ ಹೇಳಿ. ಇಲ್ಲಿ ಒಳ ಒಂದು ಗೋಡೌನ್ ಐತ್ರಿ ಸರ್.
ನೋಡ್ರಿ, ಪಾರ್ಕಿಂಗ್ ಇದ್ದಲ್ಲಿ ಗಾಡಿ ಹತ್ತರಿ.